ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Very good morning friends. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಒಂದು ಹಾಡಿನ ಬಗ್ಗೆ ಹೇಳಕ್ಕೆ ಹೊರಟಿದ್ದೀನಿ. ಎಸ್, ಇದೊಂದು ಬಾಲಿವುಡ್ ಸಾಂಗ್. ಹಾಡಿನ ಬಗ್ಗೆ ಏನು ಹೇಳಕ್ಕಿರುತ್ತೆ ಅಂತ ನೀವೆಲ್ಲ ಥಿಂಕ್ ಮಾಡ್ಬೋದು. ಎಸ್, ಈ ಹಾಡು ಸುಮಾರು 700 ವರ್ಷಗಳ ಹಿಂದಿನ ಇತಿಹಾಸ ಹೊಂದಿದೆ. ಈ ಹಾಡಿಗೆ 700 ವರ್ಷದ ಹಿಂದೆ ನಡೆದಿರುವಂತಹ ಒಂದು ಘಟನೆ ಸಾಕ್ಷಿಯಾಗಿದೆ. ಎಸ್, ಈ ಹಾಡು ಯಾವುದು ಅಂದರೆ ಹೀರಾಮಂಡಿ ಚಿತ್ರದ ಸಕಲ ಬನ್ ಅನ್ನುವಂತಹ ಒಂದು ಹಾಡು. ಸಕಲ ಬನ ಅನ್ನುವಂತಹ ಒಂದು ಹಾಡು ಹೀರಾಮಂಡಿ ಚಿತ್ರದ್ದು. ಸಂಜಯ್ ಲೀಲಾ ಬನ್ಸಾಲಿಯವರ ಮೂವಿ ಇದು. ಈ ಹಾಡಿಗೂ 700 ವರ್ಷದ ಹಿಂದೆ ಇರುವಂತಹ ಕಥೆಗೂ ಏನು ಸಂಬಂಧ ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ಹಾಡು ಯಾವುದು ಅಂತ ತೋರಿಸ್ತೀನಿ, ನೋಡ್ಕೊಂಬನ್ನಿ.
फूल रही सरसों सकल बन, अम्बुआ फूटे तेसु फूले, गोरी करत श्रृंगार मलनिया।
ಎಸ್, ಕೆಲವು ಸೆಕೆಂಡುಗಳಿಗಾಗಿ ಮಾತ್ರ ನಾನು ನಿಮ್ಗೆ ಹಾಡು ತೋರಿಸ್ಬೋದು. ಅದಕ್ಕಿಂತ ಜಾಸ್ತಿ ತೋರಿಸಿದ್ರೆ ಕಾಪಿರೈಟ್ ಬರುತ್ತೆ. ಅದನ್ನು ನೀವು ಯೂಟ್ಯೂಬ್ನಲ್ಲಿ ಹೋಗಿ ಈ ಫುಲ್ ಸಾಂಗ್ ಕೇಳಿ, ತುಂಬ ಸೂಪರ್ ಆಗಿದೆ. ಮೊದಲನೇದಾಗಿ ಇದರ ಕಥೆ ಏನು? 700 ವರ್ಷಕ್ಕೂ ಹಿಂದಿನ ಕಥೆ ಇದರದ್ದು ಹೇಳ್ತೀನಿ. ಅಮೀರ್ ಖುಸ್ರೋ ಎನ್ನುವಂತಹ ಒಬ್ಬ ಕವಿ, ಇಸ್ಲಾಂ ಧರ್ಮದವರು, ಮನೆ ಹೊರಗಡೆ ಕೂತಿರ್ತಾರೆ. ಆಗ ಅವತ್ತಿನ ದಿನ ಬಸಂತ ಪಂಚಮಿ ಇರುತ್ತೆ. ಎಲ್ಲ ಹಿಂದೂ ಬಾಂಧವರು ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು ಯೆಲ್ಲೋ ಕಲರ್ ಹೂವುಗಳನ್ನು ಕೈಯಲ್ಲಿ ಹಿಡ್ಕೊಂಡು ದೇವಸ್ಥಾನದ ಕಡೆ ಹೋಗ್ತಾ ಇರ್ತಾರೆ, ಕುಣಿಯುತ್ತಾ ಕುಪ್ಪಳಿಸುತ್ತಾ ತುಂಬ ಖುಷಿಯಿಂದ. ಅವಾಗ ಅಮೀರ್ ಖುಸ್ರೋರವರು ಆ ಹಿಂದೂ ಬಾಂಧವರು ಕೇಳ್ತಾರೆ, ಯಾಕಪ್ಪ ಇವತ್ತು ಎಲ್ಲರೂ ಇಷ್ಟು ಖುಷಿಯಾಗಿ ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು ಹಳದಿ ಬಣ್ಣದ ಡ್ರೆಸ್ಗಳನ್ನು ಹಾಕೊಂಡು ಹೂವುಗಳನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದಾರಲ್ಲ, ಇವತ್ತೇನು ವಿಶೇಷ ಅಂತ ಕೇಳಿದಾಗೆ ಅವಾಗ ಆ ಹಿಂದೂ ಬಾಂಧವರು ಹೇಳ್ತಾರೆ, ಯಾರಿಗೆ? ಅಮೀರ್ ಖುಸ್ರೋರವ್ರಿಗೆ. ಸೊ ಅಜ್ಜ, ಇವತ್ತಿನ ದಿನ ನಮ್ಮ ದೇವರಿಗೆ ನಾವು ಈ ಹಳದಿ ಬಣ್ಣದ ಹೂವುಗಳನ್ನು ಅರ್ಪಣೆ ಮಾಡ್ತೀವಿ. ಯಾಕಂದ್ರೆ ಇವತ್ತು ಬಸಂತ ಪಂಚಮಿ. ಬಸಂತ ಪಂಚಮಿಗೆ ನಮ್ಮ ದೇವರಿಗೆ ಈ ಹಳದಿ ಬಣ್ಣದ ಹೂವುಗಳನ್ನು ನಾವು ಅರ್ಪಣೆ ಮಾಡೋದ್ರಿಂದ ನಮ್ಮ ದೇವರು ಖುಷಿಯಾಗಿರ್ತಾರೆ, ನಮ್ಮ ದೇವರು ಖುಷಿ ಪಡ್ತಾರೆ, ನಮ್ಮ ದೇವರಿಗೆ ನಾನು ಖುಷಿ ಪಡಿಸಬಹುದು ಅನ್ನುವಂತಹ ಕಾರಣಕ್ಕೆ ನಾವು ಈ ಆಚರಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಆಗ ಅಮೀರ್ ಖುಸ್ರೋರವರು ಒಂದು 5 ನಿಮಿಷ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಅವರು ಕೂಡ ಹಳದಿ ಬಣ್ಣದ ಡ್ರೆಸ್ ಹಾಕೊಂಡು ಹಳದಿ ಬಣ್ಣದ ಹೂವುಗಳನ್ನು ತಗೊಂಡು ತಮ್ಮ ಗುರುಗಳ ಹತ್ರ ಹೋಗ್ತಾರೆ. ಹಜರತ್ nijamuddinauliya, Amir ಖುಸ್ರೋರವರ ಗುರು, ಅವ್ರ ಹತ್ರ ಹೋಗ್ತಾರೆ. ಹೋಗಿ ಅವ್ರಿಗೂ ಕೂಡ ಹಳದಿ ಬಣ್ಣದ ಹೂವುಗಳನ್ನು ಅವ್ರ ಮುಂದೆ ಇಡ್ತಾರೆ. ಆಗ ಅವರ ಗುರುಗಳು ಇವರಿಗೆ ಕೇಳ್ತಾರೆ, ಅಮೀರ್ ಖುಸ್ರೋರವರಿಗೆ, ಏನ್ ಇವತ್ತು ನೀನು ಹಳದಿ ಬಣ್ಣದ ಬಟ್ಟೆ ಹಾಕೊಂಡು ಹಳದಿ ಬಣ್ಣದ ಹೂವು ತಗೊಂಡು ಬಂದಿಯಲ್ಲ ಅಂತ ಕೇಳಿದಾಗ ಅವಾಗ ಅಮೀರ್ ಖುಸ್ರೋರವರು ತಮ್ಮ ಗುರುಗಳಿಗೆ ನಿಜಾಮುದ್ದೀನ್ರಿಗೆ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಇದಕ್ಕೆ ಹಿಂದೆನೂ ಇನ್ನೊಂದು ಕತೆ ಇದೆ. ಯಾಕೆ ತಗೊಂಡು ಹೋಗ್ತಾರೆ ಹೂವು ಅಂದ್ರೆ, ನಿಜಾಮುದ್ದೀನ್ರು ತುಂಬಾ ತಿಂಗಳುಗಳಿಂದ ತುಂಬಾ ಸ್ಯಾಡ್ ಆಗಿರ್ತಾರೆ. ಯಾಕಂದ್ರೆ ಈ ನಿಜಾಮುದ್ದೀನ್ರ ಅಳಿಯನ ಸಾವಾಗಿರುತ್ತೆ. ಸೊ ತುಂಬಾ ಹಲವು ತಿಂಗಳುಗಳಿಂದ ಅವರು ಅವ್ರ ಫೇಸ್ ಮೇಲೆ ಸ್ಮೈಲ್ ಇರಲ್ಲ, ತುಂಬಾ ಸ್ಯಾಡ್ ಆಗಿರ್ತಾರೆ. ಸೊ ಈ ಕಾರಣಕ್ಕೆ ತಮ್ಮ ಗುರುವಿಗೆ ಖುಷಿ ಪಡಿಸೋಕ್ಕೋಸ್ಕರ ಈ ಹೂವುಗಳನ್ನು ತಗೊಂಡು ಅಮೀರ್ ಖುಸ್ರೋರವರು ಹೋಗಿರ್ತಾರೆ. ಅವರ ಗುರು ಕೇಳಿದಾಗ ಅಮೀರ್ ಖುಸ್ರೋ ಹೇಳ್ತಾರೆ, ಸೊ ಗುರುಗಳೇ, ನಾನು ಮನೆ ಹೊರಗಡೆ ಕೂತಿದ್ದೆ, ಎಲ್ಲ ಹಿಂದೂ ಬಾಂಧವರು ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು ಹೂವುಗಳನ್ನು ತಗೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ರು. ತಮ್ಮ ದೇವರಿಗೆ ಇವತ್ತಿನ ದಿನ ಹೂವು ಸಮರ್ಪಿಸಿದರೆ ದೇವರು ಖುಷಿ ಪಡ್ತಾನೆ ಅನ್ನುವಂತಹ ಕಾರಣಕ್ಕೆ, ಸೊ ಅದೇ ಕಾರಣಕ್ಕೆ ನಾನು ಕೂಡ ತುಂಬಾ ದಿನಗಳಿಂದ ನನ್ನ ದೇವರ ಮೇಲೆ ಮುಖದ ಮೇಲೆ ನಗು ನೋಡಿಲ್ಲ. ನನ್ನ ದೇವರಿಗೆ ಖುಷಿ ಪಡಿಸೋಕ್ಕೋಸ್ಕರ ನಾನು ಹಳದಿ ಬಣ್ಣದ ಹೂವುಗಳನ್ನು ಹಾಕೊಂಡು ಬಸಂತ ಪಂಚಮಿಯ ಇಂದಿನ ಪವಿತ್ರ ದಿನದಂದು ಹಳದಿ ಬಣ್ಣದ ಹೂವುಗಳನ್ನು ತಗೊಂಡು ಬಂದು ನಿಮ್ಮ ಪಾದಗಳಿಗೆ ಅರ್ಪಣೆ ಮಾಡ್ತಿದ್ದೀನಿ ಅಂತ ಹೇಳ್ಕೊಟ್ಟಾಗ ಆ ಗುರುವಿಗೆ ತನ್ನ ಶಿಷ್ಯನ ಮೇಲಿರುವಂತಹ ಪ್ರೀತಿ, ತನ್ನ ಶಿಷ್ಯಗೆ ಆ ಗುರುವಿನ ಮೇಲಿರುವಂತಹ ಪ್ರೀತಿ ಕಂಡು ತುಂಬಾ ಖುಷಿಯಾಗಿ ಕೊನೆಗೂ ನಿಜಾಮುದ್ದೀನ್ ಔಲಿಯಾರವರು ನಕ್ಕು ಬಿಡ್ತಾರೆ. ಸೊ ಇವರು ಈ ಹೂವು ಅರ್ಪಣೆ ಮಾಡಿದಕ್ಕೆ ಅವ್ರು ನಕ್ಕು ಬಿಡ್ತಾರೆ. ಅದೇ ಕಾರಣಕ್ಕೆ ಆಗಿನ ಸಮಯದಲ್ಲಿ ಅಮೀರ್ ಖುಸ್ರೋರವರು ಬರೆದಿರುವಂತಹ ಹಾಡಿನ ಲಿರಿಕ್ಸ್ ಇದು. ಅವರು ಆಗ ಬರೆದಿರುವಂತಹ ಹಾಡು ಈಗ ಹೀರಾಮಂಡಿ ಅನ್ನುವಂತಹ ಮೂವಿಯಲ್ಲಿ ಸಂಜಯ್ ಲೀಲಾ ಬನ್ಸಾಲಿ ಅವರು ತುಂಬಾ ಸೂಪರ್ ಆಗಿ ಯೂಸ್ ಮಾಡ್ಕೊಂಡಿದ್ದಾರೆ. ಈ ಹಾಡನ್ನ ಯಾವ ರೀತಿ ಶೂಟ್ ಮಾಡಿದ್ದಾರೆ ಅಂದ್ರೆ, ಸೊ ಕಂಪ್ಲೀಟ್ ಸೆಟ್ ಯೆಲ್ಲೋ ಬಣ್ಣಕ್ಕೆ ರಿಲೇಟೆಡ್ ಆಗಿದೆ. ಅದರಲ್ಲಿ ನಟಿಸಿರುವಂತಹ, ಡಾನ್ಸ್ ಮಾಡಿರುವಂತಹ ಪ್ರತಿಯೊಬ್ಬರ ಕಾಸ್ಟ್ಯೂಮ್ ಕೂಡ ಯೆಲ್ಲೋ ಬಣ್ಣದಾಗಿದೆ. ಸೊ ಇಷ್ಟೇ ಅಲ್ಲ, ಇದ್ರ ಬಗ್ಗೆ ಇನ್ನಷ್ಟು ವಿಶೇಷತೆ ಏನಪ್ಪಾ ಅಂದ್ರೆ, ಸೊ ಹಜರತ್ ನಿಜಾಮುದ್ದೀನ್ ಔಲಿಯಾರವರ ದರ್ಗಾ ಇದೆ ದೆಹಲಿನಲ್ಲಿ. ಇಂದಿಗೂ ಕೂಡ ದೆಹಲಿನಲ್ಲಿ ಬಸಂತ ಪಂಚಮಿಯ ದಿನದಂದು ಹಜರತ್ ನಿಜಾಮುದ್ದೀನ್ರ ದರ್ಗಾದಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಯೆಲ್ಲೋ ಕಲರ್ ಡ್ರೆಸ್ ಹಾಕೊಂಡು ಯೆಲ್ಲೋ ಕಲರ್ ಹೂವುಗಳನ್ನ, ಯೆಲ್ಲೋ ಕಲರ್ ಚಾದರ್ಗಳನ್ನ ತಗೊಂಡು ಹೋಗಿ ನಿಜಾಮುದ್ದೀನ್ರಿಗೆ ಅರ್ಪಣೆ ಮಾಡ್ತಾರೆ. ನಮ್ಮ ದೇವರು ಖುಷಿ ಪಡ್ತಾರೆ ಅನ್ನುವಂತಹ ಕಾರಣಕ್ಕೆ ಈ ಒಂದು ಸಂಪ್ರದಾಯ ಈಗಲೂ ಕೂಡ ಈ ಒಂದು ನಿಜಾಮುದ್ದೀನ್ರ ದರ್ಗಾದಲ್ಲಿ ನಡೆಯುತ್ತೆ ದೆಹಲಿನಲ್ಲಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಈ ಹಾಡನ್ನು ನಾನು ನಿಮಗೆ ಕಂಪ್ಲೀಟ್ ಆಗಿ ತೋರ್ಸೋಕ್ಕಾಗಿಲ್ಲ ಕಾಪಿರೈಟ್ ಕಾರಣದಿಂದ. ನೀವು ಯೂಟ್ಯೂಬ್ನಲ್ಲಿ ಈ ಸಾಂಗ್ ಸಿಗುತ್ತೆ, ಹೋಗಿ ಕೇಳಬಹುದು. ತುಂಬಾ ಸೂಪರ್ ಆಗಿ ಮಾಡಿರುವಂತಹ ಹಾಡಿದು. ಬಾಲಿವುಡ್ನ ತುಂಬಾ ದೊಡ್ಡ ದೊಡ್ಡ ನಟಿಯರು ಇದರಲ್ಲಿ ಅಭಿನಯ ಮಾಡಿದ್ದಾರೆ. ಸಮಯ ಸಿಕ್ಕರೆ ಈ ಚಿತ್ರವನ್ನು ಕೂಡ ತಪ್ಪದೆ ನೋಡಿ ಅಂತ ಹೇಳ್ತಾ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.